ಶ್ರೀ ಗುರುಭ್ಯೋ ನಮಃ. ನಾನಿಂದು ಯಕ್ಷ ಪ್ರಶ್ನೆಯ ಮುಂದುವರಿಕೆಯಾಗಿ ಎರಡನೇ ಪ್ರಶ್ನೆಯನ್ನು ತೆಗೆದುಕೊಳ್ತಾ ಇದ್ದೇನೆ. ಪ್ರಶ್ನೆ ಹೀಗಿದೆ: ಸೂರ್ಯನ ಜೊತೆ ಇರುವವರು ಯಾರು? ಅದಕ್ಕೆ ಉತ್ತರ ದೇವತೆಗಳು ಎಂಬುದಾಗಿ. ಸೂರ್ಯನ ಜೊತೆ ಇರುವವರು ಯಾರು ಎಂಬ ಪ್ರಶ್ನೆಯನ್ನು ಕೇಳಿದ ತಕ್ಷಣ ನಮಗನ್ಸುತ್ತೆ, ಸೂರ್ಯ ಆಕಾಶದಲ್ಲಿ ಇರ್ತಾನೆ, ಅವನ ಸುತ್ತಲೂ ನಕ್ಷತ್ರಗಳಿವೆ, ಗ್ರಹಗಳಿವೆ, ಉಲ್ಕೆಗಳಿವೆ, ಹೀಗೆ ಇದು ಮಾತ್ರ ತಾನೇ ಉತ್ತರವಾಗೋದಕ್ಕೆ ಸಾಧ್ಯ ಎಂಬುದಾಗಿ ನಮಗೆ ಅನಿಸುತ್ತೆ. ಯಾಕೆಂದರೆ ಸೌರಮಂಡಲಕ್ಕೆ ಸೂರ್ಯ ತಾನೇ ಪ್ರಧಾನ, ಅವನೇ ತಾನೇ ಕೇಂದ್ರ. ಹಾಗಾಗಿ ಅವನ ಸುತ್ತಲೂ ಇರೋದಕ್ಕೆ ಇನ್ಯಾರಿಗೆ ಸಾಧ್ಯ? ದೇವತೆಗಳು ಎನ್ನುವಂಥ ಉತ್ತರ ಅದು ಹೇಗೆ ಸಾಧ್ಯವಾಗತ್ತೆ ಎಂಬಂಥ ಒಂದು ಸಂದೇಹವೂ ಕೂಡ ಬರ್ಬೋದು. ಆದರೆ ಪ್ರಕೃತ ಇಲ್ಲಿ ನಾವು ಹೇಳ್ತಾ ಇರುವಂಥ ವಿಷಯ ಇಷ್ಟು. ಇಲ್ಲಿ ಸೂರ್ಯ ಅಂದರೆ ನಮಗೆ ಕಾಣುವಂಥ ಸೂರ್ಯ ಅಲ್ಲ. ಯಾವ ಸೂರ್ಯನು ಬೆಳಗ್ಗೆ ಉದಯ ಆಗ್ತಾನೆ, ಸಾಯಂಕಾಲ ಅಸ್ತ ಆಗ್ತಾನೆ, ಅಂಥ ಸೂರ್ಯನ ಇಟ್ಟುಕೊಂಡು ಇಲ್ಲಿ ವಿಷಯವನ್ನು ನೋಡ್ತಾ ಇಲ್ಲ. ಈ ಉತ್ತರವನ್ನು ನಾವು ಗಮನಿಸಬೇಕಾದ್ರೆ, ಸೂರ್ಯ ಅಂತಂದರೆ ಸೂರ್ಯ ಭಗವಾನ್ ಅಂದರೆ ಯಾರು ಈ ಸೃಷ್ಟಿಗೆ ಕರ್ತ ಆಗಿದಾನೋ, ಯಾರು ಈ ಸೃಷ್ಟಿಯನ್ನು ನಡೆಸ್ತಾ ಇದ್ದಾನೋ, ಯಾರು ಈ ಸೃಷ್ಟಿಯ ಲಯ ಕರ್ತ ಆಗಿದಾನೋ ಅಂಥವನನ್ನು ಇಟ್ಟುಕೊಂಡು ಇಲ್ಲಿ ಹೇಳ್ತಾ ಇರುವಂತಹದ್ದು. ಸೂರ್ಯ ಅನ್ನುವಂಥ ಶಬ್ದಕ್ಕೆ ಸವಿತಾ ಅನ್ನುವಂಥ ಹೆಸರು ನೀವು ಕೇಳಿರ್ಬೋದು. ಅಂದರೆ ಸೃಷ್ಟಿಯನ್ನು ಮಾಡಿದವನು, ಪ್ರಸವಿಸುವವನು ಎನ್ನುವುದಾಗಿ ಅರ್ಥ. ಇಂತಹ ಸೂರ್ಯ ಭಗವಾನನ್ ಯಾರಿದಾನೋ ಅವನನ್ನೇ ಸೂರ್ಯ ಎಂಬುದಾಗಿ ಕರೀತಾ ಇದ್ದಾರೆ. ಅವನ ಸುತ್ತಲೂ ದೇವತೆಗಳಿದ್ದಾರೆ ಅಂದರೆ ಸೃಷ್ಟಿಯನ್ನು ಮಾಡುವಂಥ ಸಂದರ್ಭದಲ್ಲಿ ಮೊದಲು ದೇವತೆಗಳನ್ನು ಸೃಷ್ಟಿ ಮಾಡ್ತಾನೆ ಭಗವಂತ. ಅದರಲ್ಲಿ ಸೃಷ್ಟಿಕರ್ತನಾಗಿ ಬ್ರಹ್ಮ, ಸ್ಥಿತಿಕರ್ತನಾಗಿ ವಿಷ್ಣು, ಲಯಕರ್ತನಾಗಿ ಶಿವ, ಹೀಗೆ ತ್ರಿಮೂರ್ತಿಗಳನ್ನು ಸೃಷ್ಟಿ ಮಾಡ್ತಾ ಆ ತ್ರಿಮೂರ್ತಿಗಳಿಂದ ಮುಂದಕ್ಕೆ ಬೇರೆ ಬೇರೆ 33 ಕೋಟಿ ದೇವತೆಗಳನ್ನು ಕೂಡ ಸೃಷ್ಟಿ ಮಾಡ್ತಾನೆ. ಅವುಗಳಲ್ಲಿ ದ್ವಾದಶಾದಿತ್ಯರು, ಅಷ್ಟವಸುಗಳು, ಏಕಾದಶ ರುದ್ರರು, ಹೀಗೆ 33 ದೇವತೆಗಳು ಎನ್ನುವುದಾಗಿ ನಮ್ಮಲ್ಲಿ ಹೇಳೋದುಂಟು. ಇವೇ ಮುಂದಕ್ಕೆ ವಿಸ್ತಾರವಾದಾಗ 33 ಕೋಟಿಗಳು ಕೂಡ ಆಗ್ಬೋದು. ಅದು ಲೆಕ್ಕವಿಲ್ಲದಷ್ಟು ಕೂಡ ಆಗುತ್ತೆ. ಆದರೆ ಸಾಮಾನ್ಯವಾಗಿ ಈ 33 ಸಂಖ್ಯೆಯನ್ನು ಇಟ್ಟುಕೊಂಡು 33 ಕೋಟಿ ದೇವತೆ ಎಂಬುದಾಗಿ ಹೇಳುವುದುಂಟು.
ಈ ನೇರದಲ್ಲಿ ನಾವು ವಿಚಾರ ಮಾಡಿದಾಗ ಸೂರ್ಯ ಮಧ್ಯ, ಅವನ ಮೊದಲನ ಆವೃತ್ತದಲ್ಲಿ ಬರುವಂಥವ್ರು ಯಾರು ಅಂತ ಕೇಳಿದ್ರೆ ಇದೇ ದೇವತೆಗಳು. ಆದ್ದರಿಂದ ಸೂರ್ಯನ ಸುತ್ತಲೂ ಇರುವಂಥವರು ದೇವತೆಗಳು ಎಂಬುದಾಗಿ ಈ ಪ್ರಶ್ನೆಯ ಉತ್ತರ ಇದೆ ಎಂಬುದಾಗಿ ನಾವು ಭಾವಿಸಬೇಕು. ಇದರ ಜೊತೆಯಲ್ಲಿ ಸೂರ್ಯ ಎಂದರೆ ಒಂದು ಪ್ರಕಾಶವನ್ನು ಕೊಡುವಂತಹದ್ದು, ಅದೇ ಒಂದು ಪ್ರಕಾಶ. ಅವನಿಂದಲೇ ಈ ಸೃಷ್ಟಿಯಲ್ಲಿರುವಂಥ ಎಲ್ಲ ವಸ್ತುಗಳು ಕೂಡ ಪ್ರಕಾಶ ಇರುವಂತಹದ್ದು. ಹಾಗಾಗಿ ಈ ದೇವತೆಗಳು ಕೂಡ ಪ್ರಕಾಶಮಾನರಾಗಿ ಇರುವಂಥವರು. ದೇವತಾ ಅನ್ನುವಂಥ ಶಬ್ದವೇ ಕಾಂತಿ ಉಳ್ಳವರು ಎಂಬಂಥ ಅರ್ಥವನ್ನು ಕೊಡುವಂಥದ್ದು. ಹಾಗಾಗಿ ಸೂರ್ಯ ಭಗವಾನ್ ಮೂಲತಃ ಪ್ರಕಾಶಮಯ, ಅವನಿಂದ ಸೃಷ್ಟಿಯಾಗಿರುವಂತಹ ದೇವತೆಗಳು ಕೂಡ ಪ್ರಕಾಶಮಯ ಎಂಬುದಾಗಿ ನಾವು ತಿಳಿಯಬೇಕು. ಈ ಸೂರ್ಯ ಯಾರಪ್ಪ, ಎಷ್ಟು ಪ್ರಖರ ಕಿರಣನಾಗಿದ್ದಾನಪ್ಪ ಅಂತ ಕೇಳಿದ್ರೆ, ಇಲ್ಲ, ಶ್ರೀರಂಗ ಮಹಾಗುರುಗಳು ಇದಕ್ಕೆ ಒಂದು ಮಾತನ್ನು ಹೇಳ್ತಾ ಇದ್ರು. ಆ ಸೂರ್ಯ ಭಗವಾನ್ ನಮಗೆ ಕಾಣುವಂತಹ ಸೂರ್ಯನಲ್ಲಪ್ಪ ಅವನು. ಈ ಸೂರ್ಯ ಯಾವ ರೀತಿಯಲ್ಲಿ ಪ್ರಕಾಶ ಕೊಡ್ತಾನೋ ಅದಕ್ಕೂ 100 ಕೋಟಿ ಕೋಟಿ ಪಾಲು ಅವನು ಪ್ರಕಾಶವನ್ನು ಕೊಡ್ತಾನೆ. ನಮಗೆ ಕಾಣುವಂತಹ ಸೂರ್ಯ ಪ್ರಖರ ಕಿರಣನಾದರೆ ಆ ಸೂರ್ಯ ಭಗವಾನ್ ತಂಪಾದ ಕಿರಣವುಳ್ಳವನಪ್ಪ ಅಂತ ಹೇಳಿದ್ದಾರೆ. ಹಾಗಾಗಿ ಇಂಥ ಸೂರ್ಯನನ್ನು ಇಟ್ಟುಕೊಂಡು ಚಿಂತಿಸಬೇಕಾದಂಥ ಪ್ರಶ್ನೋತ್ತರವಾಗಿದೆ. ಆದ್ದರಿಂದಲೇ ಸೂರ್ಯನ ಸುತ್ತಲೂ ಬರುವಂಥವರು ದೇವತೆಗಳು, ಅಂದರೆ ಈ ದೇವತಾ ಮಂಡಲ ಎಂಬುದಾಗಿ ಕರೀತಾರೆ. ಅದರ ನಂತರದಲ್ಲಿ ಪಿತೃಮಂಡಲ, ಹೀಗೆ ಅನೇಕ ಮಂಡಲಗಳು ಕೂಡ ಬರುತ್ತವೆ. ಅದನ್ನೇ ಇಲ್ಲಿ ಸೂರ್ಯನ ಸುತ್ತಲೂ ಇರುವವರು ದೇವತೆಗಳು ಎಂಬ ಉತ್ತರವನ್ನು ಇಲ್ಲಿ ಕೊಟ್ಟಿದ್ದಾನೆ. ನಮಸ್ಕಾರ.